ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ನಡೆದ ಕರ್ನಾಟಕ ಬ್ಯಾಂಕ್ ಚುನಾವಣೆಯಲ್ಲಿ ನನಗೆ ಹಸ್ತಕ್ಷೇಪ ಮಾಡಬಾರದು ಎಂದು ಕೆಲವು ಮುಖಂಡರು ನನಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಹೇಳಿದರು. ಅದರಂತೆ ನೀವಾಗಿ ಹಿರಿಯರ ಗಣನೆಗೆ ತೆಗೆದುಕೊಂಡು ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದು ನಿಜಕ್ಕೂ ಒಳ್ಳೆಯ ಕಾರ್ಯ ಎಂದು ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಪಂಜುರ್ಲಿ ಹೋಟೆಲ್ ಸಭಾಭವನದಲ್ಲಿ ಹಮ್ಮಿಕೊಂಡ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ನೂತನ ನಿರ್ದೇಶಕರಿಗೆ ಮುದ್ದೇಬಿಹಾಳ ತಾಲೂಕಾ ಚಲವಾದಿ ಸಮಾಜದ ವತಿಯಿಂದ ಶ್ರೀಕಾಂತ್ ಚಲವಾದಿ ನೇತೃತ್ವದಲ್ಲಿ ಹಮ್ಮಿಕೊಂಡ ಸನ್ಮಾನ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸನ್ಮಾನಿತರ ಪರವಾಗಿ ನಿರ್ದೇಶಕ ಸತೀಶ್ ಹೊಸ್ವಾಲ್ ಮಾತನಾಡಿ, ಈ ಬ್ಯಾಂಕ್ ನಮ್ಮೂರಿನ ಬ್ಯಾಂಕ್, ಎಲ್ಲ ಸಮಾಜದವರು ಕೂಡಿ ಕಟ್ಟಿದ ಬ್ಯಾಂಕ್. ಇಲ್ಲಿ ಅವಕಾಶಗಳು ಹೆಚ್ಚು ಕಡಿಮೆ ಬರುತ್ತವೆ, ಪ್ರಸಂಗಗಳು ಹೇಗೆ ಹೇಗೆ ಕೂಡಿ ಬರುತ್ತಿವೆಯೋ ಈ ವ್ಯವಸ್ಥೆಯಲ್ಲಿ ಜಾತ್ಯತೀತವಾಗಿ ಬೆಳೆದಂಥ ಬ್ಯಾಂಕ್ ಎಂದರೆ ಅದು ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್. ಎಲ್ಲರ ಸಹಕಾರದಿಂದ ಗೆಲುವಾಗಿದೆ, ಎಲ್ಲರೂ ಸೇರಿಕೊಂಡು ಮುಂದೆ ಸಾಗೋಣ ಎಂದರು. ಈ ವೇಳೆ ನೂತನ ಕರ್ನಾಟಕ ಬ್ಯಾಂಕ್ ಅಧ್ಯಕ್ಷ ಚನ್ನಪ್ಪಗೌಡ ಬಿರಾದರ, ಉಪಾಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ ಹಾಗೂ ಸತೀಶ್ ಓಸ್ವಾಲ, ಸಂಗನಗೌಡ ಬಿರಾದರ, ಪ್ರಭುರಾಜ್ ಕಲಬುರ್ಗಿ, ರಾಜು ಕರಡಿ, ನಿಂಗಣ್ಣ ಚೆಟ್ಟಿಯಾರ್, ಅಜಿತ್ ನಾಗಠಾಣ, ಶ್ರೀಶೈಲ್ ಪೂಜಾರಿ, ಶ್ರೀಮತಿ ರಕ್ಷಿತಾ ಸುಭಾಷ್ ಬಿದ್ರಕುಂದಿ, ವಿಜಯಲಕ್ಷ್ಮಿ ಮಹಾಂತೇಶ್ ಬುದಳಮಠ್ ನೂತನ ನಿರ್ದೇಶಕರಿಗೆ ಸನ್ಮಾನಿಸಿ ಗೌರವಿಸಿದರು. ಇನ್ನು ಈ ವೇಳೆ ಮುಖಂಡರಾದ YH Vijaykar ಪ್ರಾಸ್ತಾವಿಕ ಮಾತನಾಡಿ ನಿರೂಪಿಸಿದರು. ಗಾಯಕಿ ದೀಪಾ ರತ್ನಶ್ರೀ ಪ್ರಾರ್ಥಿಸಿದರು. ಅಡವ್ಯಪ್ಪ ಅಜಮನಿ ಸ್ವಾಗತಿಸಿದರು. ಈ ವೇಳೆ ಚಲವಾದಿ ಸಮಾಜದ ಮುಖಂಡರಾದ ಶ್ರೀಕಾಂತ್ ಚಲವಾದಿ, ಮಂಜು ಚಲವಾದಿ, ರೇವಣಪ್ಪ ಹರ್ಜನ, ಯಲ್ಲಪ್ಪ ಹಡಲ್ಗೇರಿ, ಶ್ರೀಕಾಂತ್ ಚಲವಾದಿ, ಸಿಕಂದರ್ ಜಾನ್ವೇಕರ ಹಾಗೂ ಬಸಪ್ಪ ಅಜ್ಮನಿ, ಶಾಂತಪ್ಪ ಚೊಂಡಿ, ಜಟ್ಟಪ್ಪ ಚಲವಾದಿ, ಹೊಳಪ್ಪ ಯಲ್ಲಪ್ಪ ಮುಲಿ ಅಜ್ಮನಿ, ಮುಲಿಮನಿ ಹಡಲಗೇರಿ, ಉಪ್ಪಲ್ದಿನ್ನಿ ಹಾಗೂ CG Vijaykar, Manju Chalavadi, Harish Natikar, Shankar Chalavadi, Prashant Kale, YH Vijaykar, Ashok Padagatti, Devaraj Hangaragi ಹಾಗೂ ಭೀಮಣ್ಣ ಚಲವಾದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅವಿರತವಾಗಿ ಮಾಡಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡಿದರು. ಕಾರಣಾಂತರದಿಂದ ಅದು ಅವಿರೋಧ ಆಗಲಿಲ್ಲ. ಜರುಗಿತು. ಜನರ ಅಭಿಪ್ರಾಯ ಮೇರೆಗೆ ಯಾರಿಗೆ ಹೆಚ್ಚು ಒಲವಿತ್ತು ಅವರೆಲ್ಲರೂ ಇವತ್ತು ನೀವು ಆರಿಸಿ ಬಂದಿದ್ದೀರಿ. ಬಂದು ಈ ಬ್ಯಾಂಕಿನ ಆಡಳಿತವನ್ನು ಮಾಡಲಿಕ್ಕೆ ತಾವೆಲ್ಲ ರೀತಿಯಾದಂಥ ಮಾನಸಿಕವಾಗಿ ಮತ್ತು ಆಡಳಿತ ಮಾಡೋದ್ರಲ್ಲಿ ಕರ್ತವ್ಯನಿಷ್ಠರಾಗಿ ಮಾಡ್ತೀರಿ ಅನ್ನುವಂಥದ್ದಕ್ಕೆ ಮುಂದಾಗಿದ್ದಾರೆ. ಬರಬಾರ್ದು ಅಂತ ಹೇಳಿ. ಈ ಬ್ಯಾಂಕಿನ ಚುನಾವಣೆಗಳಲ್ಲಿ ನೀವು ದಯವಿಟ್ಟು ಆಕ್ಟಿವ್ ರೋಲ್ ತಗೋಬೇಡಿ ಅಂತ ನನ್ನ ಹತ್ರ ಮಾತು ತಗೊಂಡು ಹೋದ್ರು. ಯಾಕಂದ್ರೆ ಇದು ವ್ಯಾಪಾರಸ್ಥರ ಬ್ಯಾಂಕು, ರಾಜಕಾರಣ ತರದೇ ನಾವೇನಪ್ಪಾ ಅಂದ್ರೆ ಈ ಚುನಾವಣೆ ಮಾಡಬೇಕಾಗಿದೆ. ನೀವೊಂದು ರಾಜಕೀಯ ಪಕ್ಷದ ಮುಖಂಡರಾಗ್ತೀರಿ, ನೀವು ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರಿ ಅನ್ನುವಂಥದ್ದಾದ್ರೆ ಬೇರೆ ಪಕ್ಷದವರು ಕೂಡ ಇದರಲ್ಲೆಲ್ಲ ಕೈ ಹಾಕ್ತಾರೆ. ಇದು ರಾಜಕಾರಣಕ್ಕೆ ಸೀಮಿತ ಆಗ್ತದೆ, ಬೇಡ ನೀವು ಬರಬಾಡ್ರಿ ಅಂತ ಹೇಳಿ. ನಾನು ಬಹಳ ಸಂತೋಷ ಆಯ್ತು. ನನ್ನ ಕೆಲಸ ಹಗುರ ಮಾಡಿದ್ರಿ, ನಾನು ಬೆಂಗಳೂರು ಹೋಗ್ತೀನಿ ಅಂತ ಹೇಳ್ಬಿಟ್ಟೆ. ಅವ್ರಿಗೆ ಬೆಂಗಳೂರು ಹೋಗ್ತೀನಿ ಅಂತ ಹೇಳಿದೆ. ಆದ್ರೆ ಅನಿವಾರ್ಯ ಕಾರಣದಿಂದ 2ನೇ ತಾರೀಕು ಬರ್ಬೇಕಾಯ್ತು ನನಗೆ. ಯಾವುದೋ ಒಂದು ಕೆಲಸ ಇತ್ತು, ಬಂದೆ. ನನಗೆ ಇವರೆಲ್ಲ ಫೋನ್ ಹಚ್ಚಿದ್ರು, ಯಾಕೆ ಬಂದ್ರಿ, ಯಾಕೆ ರೀ ಬರಂಗಿಲ್ಲ ಅಂತೀರಿ, ಯಾಕೆ ಬಂದ್ರಿ ಅಂತಂದ್ರು. ಇಲ್ಲ, ಕೆಲವು ಕಾರಣಗಳಿಂದ ಮಾಮೂಲಿ ನಮ್ಮ ವೀರೇಶ್ ಅವರ ಮಗಳ ಇವ್ರ ಜೊತೆ ನಿಶ್ಚಿತಾರ್ಥ ಮಾಡೋದು, ಮೊದಲ ಒಂದನೇ ದಿವಸ ಯಾದಿ ಮಾಡೋದಿತ್ತು, ಆಮೇಲೆ ಗಟ್ಟಿ ಮಾಡೋದಿತ್ತು, ಅದಕ್ಕೆ ಬಂದಿನ್ರಿ, ಬೇರೆ ಯಾವ ಉದ್ದೇಶಕ್ಕೆ ಬಂದಿಲ್ಲ ಅಂತ ಹೇಳಿ. ಹೆಂಗಾರ ಸರಿ ಆಯ್ತು ನೋಡ್ರಿ ಅಂತಂದ್ರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇರುವಂತ ಸ್ಥಾನದಲ್ಲಿ ನಾವು ಕೂಡ ಒಮ್ಮೊಮ್ಮೆ ಊರಿಗೆ ಒಳ್ಳೇದಾಗತ್ತಂದ್ರೆ ನಾವು ಊರಿನ ದೈವದ ಆಲೋಚನೆ ಏನಿರುತ್ತೆ ಆ ಮಾರ್ಗದಲ್ಲಿ ನಾವು ಹೋದಾಗ ಎಲ್ಲಾನು ಸರಿಯಾಗಿ ಸುಗಮವಾಗಿ ಆಗುತ್ತೆ ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾರೆ, ಬೇರೆ ಯಾವ ಉದ್ದೇಶದಿಂದ ಇಲ್ಲ. ಶೃಂಗಾರಗೌಡರು ಹಿಂದೆ ಜವಾಬ್ದಾರಿ ತಗೊಂಡು ಮಾಡ್ತಿದ್ರು. ಅವಾಗ ಮೋಟಿಗೆ ಸಾಹುಕಾರರು, ಇವರು ಊರು ಹಿರಿಯರು, ಬಸನಗೌಡರು ಒಂದ್ 8-10 ಮಂದಿ ಕೂಡಿ ಮಾಡ್ತಿದ್ರು. ಜಗನ್ಲಾಲು ಇದ್ರು ಅವಾಗ. ಈಗ ನನಗೊಮ್ಮೆ ಮನಸ್ಸಿತ್ತು, ನಮ್ಮ ಊರಾಗ ಹಿರಿಯರೇ ಇಲ್ಲಲ್ಲಪ್ಪ ಹೆಂಗ ಅಂತ ಅನಿಸ್ತಿತ್ತು ನನಗೆ. ಊರಾಗ ಹಿರಿಯವರೆಲ್ಲ ಹೋಗ್ಬಿಟ್ರು. ಇದು ಹೆಂಗೆ ಇನ್ನು ಮುಂದೆ ರಾಜಕೀಯ ಜವಾಬ್ದಾರಿ ತಗೊಂಡು ಏನಾದರೂ ಸಂಘ ಸಂಸ್ಥೆಗಳಾಗಲಿ ಮತ್ತೊಂದಾಗಲಿ ಮಾಡೋದಾದ್ರೆ ಹೆಂಗ ಅನ್ನೋಂಥ ಆಲೋಚನೆ ಬರ್ತದೆ. ಆದ್ರೆ ಇವತ್ತು ನಾನು ಬಹಳ ಸಂತೋಷದಿಂದ ಈ ಮಾತು ಹೇಳ್ತೀನಿ. ಈ ನಮ್ಮ ಯುವಕ ಮಿತ್ರರೇನಿದಾರಲ್ಲ, ಅದು ಇನ್ನೂ ಬಹಳ ಜನ ಇದ್ದಾರೆ, ಇಲ್ಲಿ ಬಂದಿಲ್ಲ ಅವರು, ಬಹಳಷ್ಟು ಜನ ಇಲ್ಲಿ ಬಂದಿಲ್ಲ.
ಇವರೆಲ್ಲ ಸೇರ್ಕೊಂಡು ಊರಿನ ವಿಷಯ ಬಂದಂತ ಸಂದರ್ಭದಲ್ಲಿ ಒಟ್ಟಾರೆ ಕೂತ್ಕೊಂಡು ಚರ್ಚೆ ಮಾಡಿ ಆ ಒಂದು ಆಲೋಚನೆ ಏನಿದೆ, ಊರಿನ ಹಿತದೃಷ್ಟಿಯಿಂದ ಮಾಡಿ ಅದನ್ನು ಬಹಳ ಸರಳವಾಗಿ ಬಗೆಹರಿಸ್ತಕ್ಕಂಥ ಸಾಮರ್ಥ್ಯ ಈ ಎಲ್ಲ ಯುವಕರು ಹೊಂದಿದ್ದಾರೆ ಅಂದ್ರೆ ಬಹಳ ಹೆಮ್ಮೆ ಪಡ್ತೀನಿ ನಾನು, ಬಹಳ ಹೆಮ್ಮೆ ಪಡ್ತೀನಿ. ಒಮ್ಮೊಮ್ಮೆ ಹಿರಿಯರು ಮಾಡದಂತ ಆಗದೆ ಇರ್ತಕ್ಕಂಥ ಕೆಲಸವನ್ನು ಇವರು ಮಾಡ್ತಾರೆ. ಇದು ನಾವೆಲ್ಲರೂ ಕಲ್ಕೋಬೇಕು. ಬ್ರಿಟಿಷರು ಅವ್ರಿಗೆ ಬೇಕಾದ ಒಂದು ಪೊಸಿಷನ್ ಕೊಡ್ತಿದ್ರು. ಬ್ರಿಟಿಷರು ಅಂಬೇಡ್ಕರ್ ಏನ್ ಕೇಳ್ತಿ ತಥಾಸ್ತು ಅಂತಿದ್ರು. ಯಾವ್ದಾರ ಒಂದು ಪ್ರಾಂತದ ರಾಜನ್ ಮಾಡಿದ್ರೆ ಮಾಡಿಬಿಡ್ತಿದ್ರು. ಅವರು ಅದಕ್ಕೆ ತಲೆ ಬಾಗ್ಲಿಲ್ಲ. ಅವರ ಸಿದ್ಧಾಂತದ ಮೇಲೆ, ತಮ್ಮ ಅನುಭವದ ಮೇಲೆ, ತಾವು ಕಷ್ಟಪಟ್ಟಂತ ದಿನಗಳನ್ನ ನೆನೆಸ್ಕೊಂಡು ನನ್ನ ದೇಶವನ್ನ ಇಬ್ಬರ ಕೈ ಬೇರೆಯವ್ರ ಕೈಯಲ್ಲಿ ಕೊಡೋದು ಸರಿಯಲ್ಲ ಅನ್ನುವಂತಹ ದೃಷ್ಟಿಯಿಂದ ಅವ್ರು ಮಾಡಿದಂತಹ ಈ ಒಂದು ಕ್ರಾಂತಿ, ಮಹಾತ್ಮ ಗಾಂಧೀಜಿಯವರು ಅವರು ಮಾಡಿದಂಥ ಕ್ರಾಂತಿಗೆ ಅದಕ್ಕೆ ಪೂರಕವಾಗಿ ಮತ್ತೆ ಸಂವಿಧಾನವನ್ನ ಬರೀತಕ್ಕಂಥ ಕೆಲಸವನ್ನು ಮಾಡಿ ಭಾರತದ ಸಮಗ್ರ ಅಭಿವೃದ್ಧಿಗೋಸ್ಕರ ಚಿಂತನೆಯನ್ನು ಮಾಡಿದರು. ಒಂದು ಸಮಾಜಕ್ಕೋಸ್ಕರ ಮಾಡಲಿಲ್ಲ, ಸಮಗ್ರ ಭಾರತದ ಅಭಿವೃದ್ಧಿಗೆ ಮಾಡಿದಂಥದ್ದು. ಇದನ್ನು ನಾವು ತಿಳ್ಕೊಬೇಕು.
ಬಂದು ಈ ಬ್ಯಾಂಕು ನಮ್ಮೂರ ಬ್ಯಾಂಕು, ಎಲ್ಲ ಸಮಾಜದವರ ಬ್ಯಾಂಕು, ಎಲ್ಲ ಸಮಾಜದವರು ಕೂಡಿ ಕಟ್ಟಿದಂಥ ಬ್ಯಾಂಕು. ಅವಕಾಶಗಳು ಹೆಚ್ಚು ಕಡಿಮೆ ಬರ್ತಿರ್ತಾವ. ಇದೀಗ ಹೇಳಿದ್ರೆ 50 ವರ್ಷ ಬಂದಿಲ್ಲ, 30 ವರ್ಷ ಬಂದಿಲ್ಲ ಅಂತ. ಆದ್ರೆ ಪ್ರಸಂಗಗಳು ಹೆಂಗೆ ಕೂಡಿ ಬರ್ತಾವ. ಹಂಗಾಗಿ ಎಲ್ಲಾ ಸಮಾಜದವರು ಎಲ್ಲರಿಗೂ ಈ ವ್ಯವಸ್ಥೆಯಲ್ಲಿ ಜಾತ್ಯತೀತವಾಗಿ ಬೆಳೆದಂತ ಬ್ಯಾಂಕ್ ಅಂದ್ರೆ ನಮ್ಮ ಊರಿನ ಕರ್ನಾಟಕ ಅರ್ಬನ್ ಬ್ಯಾಂಕು. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಈ ಸಾಹೇಬ್ರು ಹೇಳ್ದಂಗ ಈ ನಿರ್ದೇಶಕರನ್ನಾಗಿ ತಗೊಂಡ್ ಕೂಡಲೇ ಚಲೋದಾಯ್ತು ಅನ್ನೋದು, ಬಿಟ್ಟು ಕೂಡಲೇ ಈ ತಗೊಂಡಂತ ಹಿರಿಯರು ಊರಿನ ಎಲ್ಲರಿಗೂ ಬೈಕೋತ ಅಡ್ಡಾಡೋದು. ಆದ್ರೆ ಇದು ಒಂದು ವ್ಯವಸ್ಥೆ ಆಗಬಾರ್ದು. ಯಾವುದೇ ರೀತಿಯಿಂದ ಒಂದು ಅವಕಾಶ ಸಿಕ್ಕೈತೆ ಅಂದಾಗ ಸಮರ್ಪಣಾ ಭಾವನ, ಶಾಂತಿ, ಸಾಕಪ್ಪ ನೆಮ್ಮದಿಯಿಂದ ನಮಗೊಂದು ಚಾನ್ಸ್ ಕೊಟ್ಟಾರಂತ ತಿಳ್ಕೊಂಡು ಅದನ್ನೇ ಕಂಟಿನ್ಯೂ ನಾವೇ ಸತತವಾಗಿ ಇರ್ಬೇಕಂತ ಅಪೇಕ್ಷೆಯನ್ನು ತಾವ್ಯಾರು ಪಡಬಾರ್ದು. ಇದೊಂದು ರೀತಿ ನಮ್ಮ ಮಾರ್ಗಸೂಚಿಯಾಗಿ ನಿಮಗೆಲ್ಲ ಹೇಳ್ತೀನಿ. ಎಲ್ಲ ಸಮಾಜದವರು, ಎಲ್ಲ ಬಾಂಧವರು, ಎಲ್ಲರಿಗೂ ಸಿಗುವಂತ ಅವಕಾಶಗಳು ಈ ರೀತಿ ಅವಕಾಶಗಳು ಸಿಗ್ತಾ ಇರ್ತಾವ. ಅದಕ್ಕೆ ಇವತ್ತಿನ ದಿವಸ ನಮಗೆಲ್ಲರಿಗೂ ಇಲ್ಲಿ ಕರೆಸಿ ಸನ್ಮಾನ ಮಾಡೋದಕ್ಕೆ ನಿಮ್ಮೆಲ್ಲ ಸಮಾಜ ಬಾಂಧವರಿಗೆ.